ಜೊತೆಗೆ
ನೋಡಿಯಪ್ಪ, ಎಲ್ಲೆಲ್ಲಿ ಮತದಾರರು ಇರ್ತಾರೋ ಸಂಡೇ ಮತದಾರ ಸಿಗ್ತಾರೆ. ಬಿಜೆಪಿ ನಾಯಕ ವಿನಾಯಕನ ದರ್ಶನ RN Shettar ಕಟ್ಟಿದ್ದಾರೆ. ಹಿಂದಿನಿಂದ ಇಲ್ಲೊಂದು ವಿಚಾರ ಇತ್ತು, ದೇವಸ್ಥಾನ ಶಿಫ್ಟ್ ಮಾಡಬೇಕು ಅನ್ನೋದು ಕೆಲವು ಬೇಡಿಕೆ ಇತ್ತು. ಹಿಂದೆ ಇಲ್ಲಿ ಲೋಕಲ್ MLA ಅವರೆಲ್ಲ ಭಾಳ ಪ್ರಯತ್ನ ಮಾಡಿದ್ರು. ಅದಕ್ಕೆ ನಾನು ಯಾವುದೋ ಸಂದರ್ಭ ಬಂತು ನೋಡೋಣ ಅಂತ ಬಂದೆ. ಮತ್ತು ಕೇಳಕ್ಕೆ ಬಂದಿದ್ದೀನಿ, ಮತನೂ ಕೇಳ್ತಾ ಇದ್ದೀನಿ, ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವ್ರ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡೋರು ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರು ವಿಚಾರ ಇರ್ಬೋದು, ಬೇರೆ ಯಾವುದೇ ವಿಚಾರ ಇರ್ಬೋದು, ಸಹಾಯ ಮಾಡೋಕ್ಕಿರೋರು ನಾವೇ. ಡೆಲ್ಲಿಯಿಂದ ಯಾರೂ ಬರೋದಿಲ್ಲ ಇಲ್ಲಿ. ಅವ್ರ ಕಷ್ಟಕ್ಕೆ, ಅವ್ರು ಕುಡಿಯೋ ನೀರು ಮತ್ತೊಂದಕ್ಕೆಲ್ಲ ನಾನೇ ಹೋರಾಟ. ಇವತ್ತು ಪಾಪ ಕುಮಾರಸ್ವಾಮಿ ನಾನು ಇಟ್ಕೊಂಡು ನಾನು ತಗೊಂಡು ಅದನ್ನು ಮಾಡೇ ಮಾಡ್ತೀನಿ, ಮಹದಾಯಿ ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಇತ್ತಲ್ಲ ಅಧಿಕಾರ ಅವ್ರ ಕೈಲಿ ಎಲ್ಲ ಇದ್ದಾಗ ಏನು ಮಾಡೋಕ್ಕಾಗಿಲ್ಲ.
ಮೇಕೆದಾಟು
ನಾನು ಮೇಕೆದಾಟು ಯಾತ್ರೆ ಶುರು ಮಾಡಿದಾಗ ನಗ್ತಾಯಿದ್ರು, ಬಿರಿಯಾನಿ ಕೊಟ್ಕೊಂಡು ಅದು ತಿನ್ಕೊಂಡು ಅವ್ರ ಸ್ಟೇಟ್ಮೆಂಟ್ಗಳೆಲ್ಲ ತೆಗಿರಿ, ಅವೆಲ್ಲ ತೆಗ್ಸಿ ಕಬಾಬ್ ತಿನ್ಕೊಂಡು ಬಂದು ನಾವೆಲ್ಲ ಎಷ್ಟು ನಡೆದಿದ್ದೀನಿ, ಎಷ್ಟು ಹೋರಾಟ ಮಾಡಿದ್ದೀನಿ, ಯಾರಿಗೋಸ್ಕರ ಮಾಡಿದ್ದೀನಿ?
ಕಬಾಬ್ ತಿನ್ಕೊಂಡು ಹೋದ್ರು, ಕಬಾಬ್ ತಿನ್ಕೊಂಡು ಹೋದ್ರು.
ರಾಜ್ಯದ ಜನತೆಗೆ. ರಾಜಕಾರಣದಲ್ಲೂ ನಮ್ಮದೊಂದು ಅದೊಂದು ಸಿದ್ಧಾಂತ. ಸೊ ನಮ್ಮ ಹೋರಾಟನ ಪಾಪ ಅವ್ರ ಕೈಲಿ ಸಹಿಸೋಕೆ ಆಗ್ತಿಲ್ಲ. ಸೊ ಇರಲಿ, ಅವ್ರು ಏನಾದ್ರು ಮಾಡ್ಕೊಂಡು ಹೋಗಲಿ. ಕಾವೇರಿ ನೀರಿನ ಜಲಾನಯನ ಪ್ರದೇಶದ ಬದುಕಿಗೆ ನಮ್ಮ ಹೋರಾಟ, ಬೆಂಗಳೂರು ನಗರ ಕುಡಿಯೋ ಹೋರಾಟ. ಈ ಇಲಾಖೆನ, ನೀರಿನ ಇಲಾಖೆ, ಬೆಂಗಳೂರು ಇಲಾಖೆ ತೆಗೆದುಕೊಂಡಿರೋದೇ ಈ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋಕ್ಕೆ. ಜನ ನನ್ನ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ. ನಾನೇನು ಮಾತಾಡ್ತೀನಿ ಆ ಮಾತನ್ನ ನಾನು ನಡ್ಕೊಳ್ತೀನಿ ಅಂತ ಹೇಳೋದು ವಿಶ್ವಾಸ ಇದೆ. ಆ ಕೆಲಸ ನಾನು ಮಾಡ್ತೀನಿ. ಮತದಾರರಿಗೂ ಮನವರಿಕೆ ಆಗಿದೆ.
ಸರ್, KH Muniyappa ಅವರು ಮಾತಾಡಿದ್ದಾರೆ ಬೆಂಗಳೂರಲ್ಲಿ. ನಿನ್ನೆ ಹೋಗೋ ವಿಚಾರ CM ಆಗಲಿ DCM ಆಗಲಿ ನನ್ನ ಗಮನಕ್ಕೆ ತಂದಿಲ್ಲ. ಬಿಜೆಪಿಯನ್ನ ಗೆಲ್ಲಿಸಿದವ್ರ ಜೊತೆಗೆ ಇವರು ಪ್ರಚಾರ ಮಾಡ್ತಾರೆ, ಅವರೇ ಗೆಲ್ಸ್ಕೊ ಬರಲಿ, ಬಹಳ ಸಂತೋಷ ಅಂತ ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ, ತಿಳ್ಕೊಂಡು ನಾನು ಮಾತಾಡ್ತೀನಿ. ಈ ಕಡೆ ಈ ಕಡೆ.